Hello friends, welcome to my channel. ಇವತ್ತು ನಾನು ಟ್ರಾವೆಲಿಂಗ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ, ಮಾರ್ಚ್ ತರ್ಟಿಯತ್ತದು. ನಮ್ಮ ತರವಾಡಲ್ಲಿ ಪೂಜೆ ಇರೋ ಕಾರಣದಿಂದಾಗಿ ನಾವು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇದೊಂದು ಆರು ಗಂಟೆ ಸಮಯ. ನೋಡಿ ಮಡಿಕೇರಿಯಲ್ಲಿ ಯಾವ ರೀತಿ ಇದೆ ಅಂತ, ಫುಲ್ ಮಂಜು ಕವಿದ ವಾತಾವರಣ, ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಈ ಪ್ರಕೃತಿನ ವೀಕ್ಷಣೆ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದರಷ್ಟು ಖುಷಿ ನನಗೆ ಬೇರೆ ಯಾವುದೂ ಇಲ್ಲ. ಅಂತೂ ಇಂತೂ ನಮ್ಮ ತರವಾಡ ಮನೆಗೆ ನಾವು ಬಂದ್ವಿ. ನಮ್ಮ ತುಳುನಾಡಲ್ಲಿ ಹೇಗಂತ ಹೇಳಿದ್ರೆ, ನಾವು ದೈವಗಳಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಈ ತರವಾಡಿನ ಗೃಹ ಪ್ರವೇಶ ಮತ್ತು ಶ್ರೀ ಧರ್ಮದೈವ ಧೂಮಾವತಿ ಮತ್ತು ಪರಿಹಾರ ದೈವಗಳ ಪ್ರತಿಷ್ಠಾಪನೆ ಇತ್ತು. ಹಾಗೆಯೇ ತರವಾಡಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಸಹ ಚೆನ್ನಾಗಾಯಿತು. ಸಾರಿ, ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಈ ಮುಗುಳಿ ಇಡ್ತಾರಲ್ಲ, ಆ ಸಮಯದಲ್ಲಿ ಗರುಡಂದು ಆಗಮನ ಸಹ ಆಯಿತು. ನೋಡ್ತಾ ಇದ್ದೀರಾ ಇಲ್ಲಿ. ಇಲ್ಲಿ ಇದು ಪೂಜೆ ಎಲ್ಲ ಮುಗಿಸಿ ನಾವು ಅಮ್ಮನ ಮನೆ ಹೊರಟ್ವಿ. ಅವತ್ತೇ ರಾತ್ರಿ ನಮ್ಮ ಊರದ್ದು ಜಾತ್ರೆಗೆ ಹೊರಟ್ವಿ. ಆಲ್ರೆಡಿ ಫುಲ್ ಟೈರ್ಡ್ ಆಗಿತ್ತು, ಆದರೂ ಜಾತ್ರೆ ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ, ಮೊದಲಿಂದನೂ ಹೋಗ್ತಾ ಇದ್ದಿದ್ದಲ್ಲ. ಹಾಗೆಯೇ ಜಾತ್ರೆಲಿ ತುಂಬ ಹೊತ್ತೇನಿತ್ತಿಲ್ಲ. ಜಾತ್ರೆಲಿ ನೇಮೋತ್ಸವನೂ ಇತ್ತು, ಅದರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ಹಾಗೇನೆ ನೋಡ್ಕೊಳ್ಳಿ. ನೆಕ್ಸ್ಟ್ ಡೇ ನಾವು ಪಣೋಲಿ ಬೈಲ್ ಟೆಂಪಲ್ಗೆ ಹೊರಟ್ವಿ, ಅಂದರೆ ತರ್ಟಿ ಫಸ್ಟಿಗೆ. ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದಂಥ ಟೆಂಪಲ್ ಇದು. ನನ್ನ ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರು ಅದಾಗಿರುವಂತಹ ಟೆಂಪಲ್ ಇದು. ಅಷ್ಟು ನಂಬ್ತೀನಿ ನಾನು ಈ ಅಮ್ಮನ. ಇಲ್ಲಿರೋದು ಪಾಷಾಣಮೂರ್ತಿ ಅಮ್ಮ. ನಮ್ಮ ಮನಸ್ಸಿಗೆ ಎಲ್ಲೂ ನೆಮ್ಮದಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಮಾತ್ರ ಖಂಡಿತ ನಮಗೆ ನೆಮ್ಮದಿ ಸಿಗ್ತದೆ. ನಾನು ಏನೇ ಒಂದು ಕೆಲಸ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರು ನನ್ನ ಮನಸ್ಸಿಗೆ ಫಸ್ಟ್ ಬರೋದು ಅಪ್ಪೆ ಕಲ್ಲುರ್ಟಿ ಸ್ವಾಮಿ ಕೊರಗಜ್ಜ ಅಂತ. ಟೆಂಪಲ್ ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ವಾಪಸ್ ನಮ್ಮ ಮನೆಗೆ ಬಂದ್ವಿ. ಬೆಳಗ್ಗೆ ಇಡ್ಲಿ ಮಾಡಬೇಕು ಅಂತ ಹೇಳಿ ರಾತ್ರಿನೇ ನಾನು ಅಕ್ಕಿನ ನೆನೆ ಹಾಕಿಟ್ಟಿದ್ದೆ. ಉದ್ದಿನಬೇಳೆ ಸಪ್ರೇಟ್ ಮತ್ತು ರೇಷನ್ ಅಕ್ಕಿನ ಸಪ್ರೇಟ್ ನೀರಲ್ಲಿ ಹಾಕಿಟ್ಟಿದ್ದೆ.
ಫಸ್ಟಿಗೆ ಉದ್ದಿನಬೇಳೆನ ಚೆನ್ನಾಗಿ ನೈಸ್ ಮಾಡಿಕೊಂಡು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ರೇಷನ್ ಅಕ್ಕಿನ ನಾವು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಆಮೇಲೆ ಈ ಉದ್ದಿನಬೇಳೆ ಮತ್ತು ಅಕ್ಕಿ ನಾವು ಇದು ಮಾಡ್ಕೊ ಮಿಕ್ಸಿ ಮಾಡ್ಕೊಂಡ್ವಲ್ಲ, ಆ ಎರಡು ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಒಳ್ಳೆಯದು. ಚೆನ್ನಾಗಿ ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಬೆಳಗ್ಗೆ ಚೆನ್ನಾಗಿ ಉಬ್ಬಿ ಬಂತು. ಯಾಕಂತ ಹೇಳಿದ್ರೆ ನಮ್ಮ ಮಡಿಕೇರಿಯಲ್ಲಿ ತುಂಬ ತಂಪಾದ ವಾತಾವರಣ ಇರೋದ್ರಿಂದ ಇಡ್ಲಿ ಹಿಟ್ಟು ಉದುಗ್ ಬರೋದು ತುಂಬಾ ಕಮ್ಮಿ. ಫಸ್ಟಿಗೆ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಬಿಟ್ಟು ಅದನ್ನ ಚೆನ್ನಾಗಿ ಕಾಯಿಸ್ಕೊಂಡೆ. ಆಮೇಲೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಎಲ್ಲಕ್ಕೂ ಹಿಟ್ಟು ಉಯ್ದಿಟ್ಟಿದ್ದೀನಿ. ಸಾಫ್ಟ್ ಆದಂಥ ಇಡ್ಲಿ ರೆಡಿ ಆಯಿತು. ಯಾವುದೇ ಈನೋ, ಬೇಕಿಂಗ್ ಸೋಡಾ ಏನಿಲ್ಲದೇ ಚೆನ್ನಾಗಿ ಬಂತು. ಈ ಇಡ್ಲಿ ಜೊತೆಗೆ ಕಾಯಿ ಚಟ್ನಿ ಇದ್ದರೆ ತುಂಬಾ ಚಂದ ಅಲ್ವಾ? ಹಾಗೆಯೇ ನಾನು ಕಾಯಿ ಚಟ್ನಿಗೆ ಸ್ವಲ್ಪ ಕಾಯಿ ತುರಿ, ಒಂದು ಅರ್ಧ ಈರುಳ್ಳಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಹುಳಿ ಇವಿಷ್ಟನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಆಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಕಾಯಿ ಚಟ್ನಿ ರೆಡಿ ಆಯಿತು. ಆಮೇಲೆ ಪಲ್ಯ ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿ ಗಣಿಕೆ ಸೊಪ್ಪಿತ್ತು. ಗಣಿಕೆ ಸೊಪ್ಪನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಮಾಮೂಲಿ ಒಗ್ಗರಣೆ ಮಾಡಿ ಒಂದು ಪಲ್ಯ ರೆಡಿ ಮಾಡಿಕೊಂಡೆ. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ಇರೋದ್ರಿಂದ ಮೂರು ದಿವಸ ಸೇರಿಬಿಟ್ಟು ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.